Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ಶಿಕ್ಷಕರು ಹಾಗೂ ಚಿಕಿತ್ಸಕರಾದ ನಂದಕಿಶೋರ್ ಕೆ.
ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮ ಯೋಗ ಮತ್ತು ಅಸ್ತಮಾದ ಬಗ್ಗೆ ಮಾತಾಡೋಣ. ಯೋಗ ಅಸ್ತಮಾ ರಿಲೇಷನ್ ಏನಂತಂದ್ರೆ, ಅಸ್ತಮಾ ಅಂದ್ರೆ ಶ್ವಾಸಕೋಶದ ಮೇಲೆ ಬರುವಂತ ಒಂದು ಕಾಯಿಲೆ. ನಾವು ಅದನ್ನ ಹೇಗೆ, ಅದ್ರ ಬಗ್ಗೆ ಬಂದ ಸಮಸ್ಯೆಗಳನ್ನ ಹೇಗೆ ನಿವಾರಿಸ್ಕೊಳ್ಳೋದು. ಮೊದಲನೇದಾಗಿ, ಈಗ ಏನೇ ಒಂದು ಸಮಸ್ಯೆ ಉಸಿರಾಟದ ಮೇಲೆ ಸಮಸ್ಯೆ ಬರ್ತಾ ಇದ್ದಿದ್ರೆ ಅದಕ್ಕೆ ಒಂದು ಕಾರಣವನ್ನು ನಾವು ಫಸ್ಟು ತಿಳ್ಕೊಂಡು, ಮೊದಲನೇದಾಗಿ ನಾವು ಯೋಗ ಅಂತ ಮಾತಾಡಿದಾಗ ಬರೀ ಆಸನವೇ ಇಲ್ಲದೆ ಅಷ್ಟಾಂಗ ಯೋಗ ಅಂತ ಹೇಳಿ ನಾವು ಅದನ್ನ ಗಮನಕ್ಕೆ ತಗೊಂಡು ಅದನ್ನಲ್ಲಿ ಜೀವನ ಶೈಲಿದ ಬಗ್ಗೆ ನಮಗೆ ತಿಳಿಸಿಕೊಡ್ತದೆ. ಜೀವನ ಶೈಲಿ ಅಂತ ಬಂದಾಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಅಂಡ್ ಸಮಾಧಿ. ಯೋಗ ಅದರಿಂದ ನಮಗೆ ಹೇಳಿಕೊಟ್ಟಿದ್ದಂತ ಈ ಒಂದು ಪ್ರಿನ್ಸಿಪಲ್ ನಮಗೆ ತುಂಬಾ ಉಪಯೋಗಕಾರಿಯಾಗಿ ಎಲ್ಲ ಕಾಯಿಲೆದಿಂದ ನಾವು ಆಚೆ ಬರೋದಕ್ಕೆ ಸಹಾಯ ಮಾಡುತ್ತದೆ. ಯಮ ಅಂತಂದ್ರೆ ನಾವು ಈಗ ಜೀವನ ಶೈಲಿದಲ್ಲಿ ಅದು ಹಾರ್ಮೋನಿ ಅನ್ನೋದು ನಾವು ಒಂದು ಮೈಂಟೈನ್ ಮಾಡಬೇಕು. ಅದು ಹೇಗೆ ಅಂತಂದ್ರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಇದು ಯಮನಲ್ಲಿ ಬರುವಂತ 5 ಮುಖ್ಯಾಂಶಗಳು. ನಿಯಮ ಬಂದಾಗ ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಇದು ನಮ್ಮ ಜೀವನ ಶೈಲಿಗೆ ಒಂದು ಬೇಸ್ ಆಗುತ್ತದೆ. ಅದಾದ್ಮೇಲೆ ಆಸನ ಬರುತ್ತೆ. ಆಸನದಲ್ಲಿ ನಮ್ಮ ದೈಹಿಕ ಶಕ್ತಿನೂ ಹೆಚ್ಚಿಸ್ಕೋಬಹುದು. ಅದನಂತರ ಪ್ರಾಣಾಯಾಮ, ಅದು ನಮ್ಮ ಉಸಿರಾಟದ ಪ್ರಕ್ರಿಯೆಯನ್ನು ನಾವು ಹೆಚ್ಚಿಕೊಳ್ಳೋದಕ್ಕೆ ಅನುಕೂಲವಾಗುತ್ತದೆ. ಪ್ರತ್ಯಾಹಾರ ನಮ್ಮ ಪಂಚ ಇಂದ್ರಿಯಗಳನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತದೆ. ಧಾರಣ, ಧ್ಯಾನ, ಸಮಾಧಿ. ಸೊ ಈ ಒಂದು ಅಷ್ಟಾಂಗ ಯೋಗದಿಂದ ನಾವು ತಿಳ್ಕೊಂಡು ಇದರಿಂದ ನಾವು ಯಾವುದೇ ರೋಗ ಲಕ್ಷಣಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಅದರ ಬಗ್ಗೆ ನಮಗೆ ಬರುವಂತ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಈಗ ಶ್ವಾಸಕೋಶದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಹೆಲ್ಪ್ ಆಗುವಂಥದ್ದು ಆಸನಗಳು ಭುಜಂಗಾಸನ ಬರುತ್ತೆ. ಭುಜಂಗಾಸನ ಮಾಡುವಾಗ ನಮ್ಮ ಶ್ವಾಸಕೋಶಗಳು ವಿಶಾಲವಾಗಿ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತದೆ. ಅದೇ ತರ ಚೈಲ್ಡ್ ಪೋಸ್ ಅಂತ ಬರುತ್ತೆ, ಶಶಾಂಕಾಸನ. ಅದನ್ನು ನಮ್ಮ ಶ್ವಾಸಕೋಶದ ಸ್ಟ್ರೆಚಿಂಗ್ಗೋಸ್ಕರ ಎಷ್ಟು ಎಕ್ಸ್ಪ್ಯಾಂಡ್ ಆಗಿ ನಮ್ಮ ಶ್ವಾಸಕೋಶಗಳು ತುಂಬಾ ಸುಲಭವಾಗಿ ಉಸಿರಾಡೋದಕ್ಕೆ ಮತ್ತು ಸಹಾಯ ಮಾಡುತ್ತದೆ. ಪ್ರಾಣಾಯಾಮದಲ್ಲಿ ಮೊದಲನೇದಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮ, ಆಲ್ಟರ್ನೇಟ್ ನಾಸ್ಟ್ರಲ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಇದನ್ನಲ್ಲಿ ನಮ್ಮ ಕಾನ್ಶಿಯಸ್ ಬ್ರೀದಿಂಗ್, ನಮ್ಮ ಶ್ವಾಸಕೋಶದ ಮೇಲೆ ಕಂಪ್ಲೀಟ್ ಅವೇರ್ನೆಸ್ ಇಂದ ನಾವು ಮಾಡೋದ್ರಿಂದ ನಮ್ಮ ಲಂಗ್ ಕೆಪಾಸಿಟಿ, ಉಸಿರಾಟದ ಶಕ್ತಿಯನ್ನು ನಾವು ತುಂಬಾ ಹೆಚ್ಚಾಗಿಸಬಹುದು. ಅದೇ ತರ ಭ್ರಾಮರಿ ಪ್ರಾಣಾಯಾಮ ಅಂತ ಹೇಳ್ತೀವಿ. ಅದರಿಂದನೂ ನಮ್ಮ ಉಸಿರಾಟದ ಲಂಗ್ಸ್ನ ಕೆಪಾಸಿಟಿ ಎಕ್ಸ್ಪ್ಯಾಂಡ್ ಮಾಡ್ಬೋದು.
ಮತ್ತು ನಮ್ಮ ನರ್ವಸ್ ಸಿಸ್ಟಮ್ ಮೇಲೆ ತುಂಬಾ ಕಾಮಿಂಗ್ ಎಫೆಕ್ಟ್ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಸೊ ಆಸನ, ಪ್ರಾಣಾಯಾಮ ಆದ ನಂತರ ನಮ್ಮ ಆಹಾರ ಪದ್ಧತಿಗಳನ್ನು ನಾವು ಸ್ವಲ್ಪ ಅಳವಡಿಸಿಕೊಂಡು ಸರಿಪಡಿಸ್ಕೊಳ್ಳೋದ್ರಿಂದ ನಮಗೆ ಸಂಪೂರ್ಣವಾಗಿ ಬರುವಂತ ಲಾಭಗಳು ನಾವು ಅನುಭವಿಸಬಹುದು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ಶಿಕ್ಷಕರು ಹಾಗೂ ಚಿಕಿತ್ಸಕರಾದ ನಂದಕಿಶೋರ್ ಕೆ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ.